ನಮಸ್ಕಾರ ರೀ ಸಾವ್ಕಾರ್ ಮಂದಿಗೆ. ಏನ್ ಬಾಳ ದಿವಸ ಆದ್ಮೇಲೆ ಭೇಟಿ ಆದ್ರಿ ಸಾಯಿ ಸಾವ್ಕಾರ್.
ನೀವು ಭೇಟಾಗ್ಯಾರೆ,
ಯಾಕೆ ನೀವು ಬರ್ಬೇಕಾಯ್ತು? ನಾವು ಬಂದೇವ್ ನಿಮ್ ಮನಿ ಮಠ, ನಾವ್ ಬಂದೇವಲ್ಲ ಈಗ ಇನ್ ಮುಂದೆ.
ನೀವು ಬರ್ಬೇಕಾಗಿತ್ತು. ಅದಕ್ಕ ಬಂತಲ್ಲ ನಾನು.
ಮಳೆ ಎಲಿ ಏ ಫೋನ್ ಎಲ್ಲ ಕೆಡಿಸಿತ್ತು.
ಇಲ್ರಿ, ಫೋನಾಗ ಏನಾಗಲ್ಲ, ಹೊಸಾದೈತೆ
ಫೋನ್ ಒಂದ್ ಹನಿ ಸೇರಿದಿಲ್ಲ ಮಗನ.
ಇಲ್ಲ ನೋಡಿ ಇಲ್ಲಿ,
ಹೊಸಾದೈತೆ.
ಅದ್ ನಿನ್ ತಲೆಗೆ ಸೇರಿದ ಅಲ್ಲಿಂದ ಸಿಡಿತದ, ನಿನ್ ಫೋನಿಗೆ ಸೇರಿದಿಲ್ಲ ಅದ್ ಬೇರೆ.
ಮತ್ರಪ್ಪ ಇಲ್ಲಿ ಹೆಂಗ್ ಬಂದ್ರಪ್ಪ? ಹಾತ್ ಬಂದ್ರು.
ಇಲ್ಲಿ ನಿಮ್ಮನ್ ಭೇಟಿ ಆಗಾಕ,
ನಮ್ಮನೇನ್ ಬೇಡ ಹಾಕ್ಯಾರಿ, ಏನ್ರ ಕೆಲಸ ಇರ್ತೈತಿ ಬರ್ತೇವೆ,
ನಿಮ್ಮನ್ ಭೇಟಿ ಆಗಾಕ ಬರೋದು.
ಇಲ್ಲಾಂದ್ರ ಹಾತ್ ತಪ್ಪಿರಲ್ಲ.
ಹೌದ್ ನೋಡಪ್ಪ, ಕೆಲಸ ಇತ್ತು ಬಂದು.
ನೀವ ನಿನ್ ಮ್ಯಾಗ ಜೀವ ಇಟ್ಕೊಂಡ್
ಇಟ್ಕೊಂಡಾರ ಇಟ್ಕೊಂಡಾರ.
ನೀ ನನ್ ಕಾಸ್ ದೋಸ್ತ್ಲಿ, ಒಂದ್ 500 ರೂಪಾಯಿ ಇದ್ರ ಕೊಡು.
ಹೌದೇನ? ಮತ್ತೆ ಒಮ್ಮೆ ಇಲ್ಲ,
ಒಮ್ಮೆ 500 ರೂಪಾಯಿ ಕೊಟ್ರೆ ಒಮ್ಮೆ ದೋಸ್ತ.
ನಂಗ ನೀ 1000 ರೂಪಾಯಿ ಕೊಡು,
ನೀ ದೋಸ್ತಲ್ಲ.
ನಿಂಗೆ ಎರಡು ದೋಸ್ತರು.
ಏ ಒಮ್ಮೆ ನಾನು ನಿನ್ನ ಕಾಸ್ಲಿ
ನನ್ ಕಡೆ 1 ರೂಪಾಯಿ ನಡೆದಿದ್ದೀನಿ.
ಇರೋದ್ ನಡೀತದ. ನಾವ್ ಕೇಳಾಕತ್ತ, ನೀ ಕೇಳುವಲ್ಲಿಲ್ಲ, ಸಾಕ್ ನನಗ್ ಬಾ. ಏನ್ರಿ ಇದು? ಏನಿದು?
ಡೆಕೋರೇಷನ್ ಮಾಡಾಕ ರೆಡಿ ಮಾಡತನ.
ಜೋರೈತಿ ಜೋರೈತಿ ನೋಡ್ರಿಪ್ಪ.
ಎಲ್ಲಿ
ಇವತ್ತ ಪವನ್ ಅಣ್ಣ ಮತ್ತು ಶ್ವೇತಾಕ ಬರತ್ತರು, ಪಾಪನ್ ಕರ್ಕೊಂಡ್ ಬರತ್ತರು. ಸೊ ಅದ್ರ ಸಂಬಂಧ ಡೆಕೋರೇಷನ್ ಮಾಡಾಕತ್ತೀನಿ ನಾ ಮತ್ತು ಪ್ರದೀಪ್ ಕೂಡಿ. ಪಟ ಪಟ ಮಾಡಿ ಮುಗ್ಸೋಣಂತ ನಮ್ಮ ಅಪ್ಪನೂ ಕರ್ಕೊಂಡ್ ಬರಕ್ ಹೋಗ್ಬೇಕು ಮತ್ತೀಗ.
ಈ ಕಡೆ ತೋರಿಸಲ್ಲ, ಈ ಕಡೆ. ಇವ ಈಗ ಬಂದನ್ರಿ.
ಮಗನ ಕೆಲಸ ಇದ್ದು ಅಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ತೋರಿಸ್ಕೊಂಡ್ ಬಂದೇನು ಕರೆ.
ಏ ಬಿಡ್ಲಿ, ಜಾಕೆಟ್ ಹಾಕೊಂಡು ಹೋಗಂದ್ರ ಆಗೋದಿಲ್ಲ, ಜಾಕೆಟ್ ಹಾಕೊಂಡು ಹೋಗಂದ್ರ ಹೋಗೋದಿಲ್ಲ.
ಏನ್ ಬಿಡ್ಲಿ ಏನ ಹಾ ಅಂತಾವ ನಾವು ಪಟ ಪಟ ಮಾಡೋಂಗಪ್ಪ, ಆಮೇಲೆ ವಿಡಿಯೋ ಮಾಡೋಣ.
ಹೊಡಿ ಹೊಡಿ ಹೊಡಿ.
ಬಾಯ್ನ ಹೊಸದು ತೋರಿಸಿಲ್ಲ.
ನೋಡ್ರಿ,
ರೆಡಿ ಆಗೈತಿ ಇಷ್ಟೆಲ್ಲ, ಅಲ್ಲಿ ಎಷ್ಟು ರೆಡಿ ಆಗೈತಿ. ಹೆಂಗಾಗೈತಿ ನಮಗೆ ಗೊತ್ತಿಲ್ಲ, ಅವ್ರು ಬಂದ್ಮೇಲೆ ಅವ್ರ ರಿಯಾಕ್ಷನ್ ಹೆಂಗಿರ್ತೈತೆ ಅನ್ನೋದು ನೋಡೋಣ ಅಂತ. ಈಗ ಹೋಗಿ ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೇನೆ. ಭಾಳ ಬಾಯ್ ನಸಾಗತ್ತೈತಿ, ಬಂದ್ ಮಾಡ.
ಗಂಟು ಕಟ್ಲೆ ಅದನ್ನ
ಏನ
ನೋಡ್ರಿ, ಗಂಟು ಕಟ್ಟಾಕ ಬರೋದಿಲ್ಲ ಹಂಗ ನನ್ನ ಕಡೆ ಕೊಡತನ ಗಂಟು ಕಟ್ಟಾಕ. ಹಾ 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 ಹಾ, ಜಿದ್ದಿನ ಮೇಲೆ ಕಟ್ಟಾದ ಈಗ.
ಯಾವ ಯಾವ ಹೇಳೋದು ಗಂಟೆ ಕಟ್ಟಾಗಿ ಬರೋದಿಲ್ಲ ಅಂತ ಯಾವ ಹೇಳ್ತವ ಪದ್ಯ?
ಹಾ,
ನಾ ಹಾಡು ಹೆಂಗೆ ಹಚ್ತೇನೆ ಅಲ್ಲ, ಹೆಂಗೆ ಹಚ್ತೇನೆ ಅಲ್ಲ, ಹೆಂಗೆ ಹಚ್ತೇನೆ?
ಹಾಡು ಚೇಂಜ್ ಮಾಡೋದನ್ನ ಮೊದಲು, ಹಾಡು ಚೇಂಜ್ ಮಾಡೋದನ್ನ. ಕೆಂದಾವರೆ ಕೆಂದಾವರೆ ನನ್ನವಳು ಕಂದಿ ಅಂತ.
ಮಸ್ತ್ ಐತಿ ಅದು ಹಾಡ ಭಾಳ
ಏ ಏನು ಮಸ್ತ್ ಐತಿ ಹೋಗಲಿ ಅವನು. ಹುಣ ನಗಾವ್ ಸಂಬಂಧ ಹಾಡ್ತಾರ ಅದನ್ನ ಕೇಳಿ. ಹಾಡ ಹಾಡ ಕಸ್ಬರಿ ಇಲ್ಲ ದುಡಗ. ಇಲ್ಲಿ ಡೆಕೋರೇಷನ್ ಮಾಡಕ್ ಬಂದ್ ಕಸ ಕೆಂದವರು ಮಾನ್ಸಿಕ್ ಹಾಡ್ಕೊಂಡು ಹಚ್ಕೊಂಡ್ ಹೋಗ್ತಾ
ಮೋಟಿವೇಶನ್ ಆಗ್ಬೇಕಲ್ಲ.
ಮೋಟಿವೇಶನ್
ನಮ್ಮ ಪ್ರದೀಪ ಬಲೂನ್ ಜೊತೆ ಆಟ ಆಡಕತ್ತಾನ. ಡೆಕೋರೇಷನ್ ಮಾಡಪ್ಪ ಅಂತಂದ್ರ
ಏನು ಮಾಡಿ ಮುಗ್ಸತ್ಲ.
ನೋಡ್ರಿ ಇಲ್ಲಿ ಹಿಂಗಾಗೈತೆ ಡೆಕೋರೇಷನ್. ಡಿಂಕ್ ನೋಡ್ರಿ, ಬಲೂನ್ ಎಲ್ಲ ಹರಡತ್ತವು.
ಹಾರಾಡ್ಸಿದ್ರ ಹಾರಾಡುವ ಮತ್ತೆ
ನಮಗೆ ಗೊತ್ತೈತಿ, ಲಾಸ್ಟಿಗೆ ಏನ್ರ ಮಾಡ್ಕೋತೇವೆ ನಾವಂತೆ. ಇಲ್ಲ ಇಲ್ಲ, ಅದ್ರ ಮ್ಯಾಗ ಇರ್ಲಿ ಬಿಡು. ನೋಡ್ರಿ, ಇಷ್ಟೆಲ್ಲ ಆಗೈತಿ. ಅವ್ರು ಬರಾಕತ್ತಾರಂತ 10 ನಿಮಿಷ ಅಂತ. ಪಟ್ನ ಬರಲಿ, ನಾವು ಎಲ್ಲ ತಯಾರು ಮಾಡೀವಿ, ನೋಡೋಣಂತ ಅವ್ರ ರಿಯಾಕ್ಷನ್ ಹೆಂಗಿರ್ತೈತಂತೆ.
ಹಿಂಗ್ ಮಾಡ್ರಿ, ಒಂದ್ ಪಿಕ್ಚರ್ ಒಳಗ್ ಸಾಧು ಕೋಕಿಲ ಅವ್ರು ಮಾಡ್ತಾರಲ್ಲ, ಹಂಗ ಹಿಡ್ದ ಟಪಕ್ ಅಂತ ಬಿಟ್ಬಿಡ್ರಿ.
ಹ್ಮ್.
ಬೀಳ್ ನೋಡೋಣ, ಕರ್ನೆ ಬೀಳ್ಬೇಕಾ?
ಮಕ ಹೊಡಿಬೇಕು.
ಅದಕ್ಕೆ ಬೀಳನ್ನತ್ತಲ್ಲ.
ಮನಕಾಲ ತಿಳಿತಪ್ಪ.
ಗೊತ್ತಿದ್ದು ಮಾಡಿದ್ರೆ ಹಂಗೆ ಆಕೇತದ, ಗೊತ್ತಿರ್ಲಾರ್ದ ಮಾಡ್ಬೇಕು.
ಹೌದೌದು, ಮಾಡ್ತಾವ್ರ ನೀವೇನು ಅಣ್ಣ ತಮ್ಮ ಕೊಡಿ, ಸರಿ ಅಕ್ಕ ತಮ್ಮ ಕೊಡಿ.
ಅಣ್ಣ. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಪ್ಪ. Thank you.